ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ಪ್ರಿಯರೇ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತೇನೆ. ಬನ್ನಿ ನಾವು ಈ ಹಾಡನ್ನು ಹಾಡಿ ದೇವರನ್ನು ಸ್ತುತಿಸೋಣ. ಮುಂದೆ ಸಾಗುವ ಧೈರ್ಯದಿಂದಲೇ ಸಾಕ್ಷಿಯಾಗುವ ಕ್ರಿಸ್ತನಿಗಾಗಿ, ಮುಂದೆ ಸಾಗುವ ಧೈರ್ಯದಿಂದಲೇ ಸಾಕ್ಷಿಯಾಗುವ ಕ್ರಿಸ್ತನಿಗಾಗಿಯೇ, ಸೇವೆಯ ಮಾಡುತ್ತಿರುವ ಹಗಲು ಇರುವಾಗ ನಂಬಿಕೆ ಬಿಡದೇ ಇರುವ ಏನೇ ಬಂದಾಗ ರಕ್ಷಣೆ ವಾರ್ತೆಯ ಲೋಕಕ್ಕೆ ಸಾರುತ್ತ ಸಾಕ್ಷಿಗಳಾಗುವ, ರಕ್ಷಣೆ ವಾರ್ತೆಯ ಲೋಕಕ್ಕೆ ಸಾರುತ್ತ ಸಾಕ್ಷಿಗಳಾಗುವ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಎರಡನೇ ಪೂರ್ವಕಾಲ ವೃತ್ತಾಂತ ಹದಿನಾರನೇ ಅಧ್ಯಾಯ ಒಂಬತ್ತನೇ ವಚನ. ಯೆಹೋವನು ಭೂಲೋಕದ ಎಲ್ಲ ಕಡೆಗಳಲ್ಲಿಯೂ ದೃಷ್ಟಿಯನ್ನು ಪ್ರಸರಿಸುತ್ತಾ ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗಾಗಿ ತನ್ನ ಪ್ರತಾಪವನ್ನು ತೋರ್ಪಡಿಸುತ್ತಾನೆ. ಪ್ರಿಯರೇ, ಈ ಲೋಕದಲ್ಲಿ ನಾವಿರುವಾಗ ನಾವು ಅಂದ್ಕೊಳ್ತೇವೆ ನಮ್ಮನ್ನು ನೋಡುವಂಥವ್ರು ಯಾರೂ ಇಲ್ಲ. ಆದರೆ ಯೇಸ್ವಾಮಿ ನಮ್ಮನ್ನು ನೋಡುವ ಆತನಾಗಿದ್ದಾನೆ. ದೇವರು ಆತನ ಕಣ್ಣು ಭೂಲೋಕದ ಎಲ್ಲ ಕಡೆ, the eyes of the Lord has raised all over the earth ಎಂಬುದಾಗಿ ನಾವು ನೋಡ್ತೇವೆ. ಅದಕ್ಕೋಸ್ಕರ ಇದನ್ನು ಯಾವ ಸಂದರ್ಭದಲ್ಲಿ ಈ ಮಾತನ್ನು ದೇವರು ಹೇಳ್ತಾ ಇದ್ದಾನೆ, ಯಾರ ಜೊತೆಯಲ್ಲಿ ಮಾತಾಡ್ತಾ ಇದ್ದಾನೆ? ಇಲ್ಲಿ ಅರಸನಾದ ಆಸ. ಆಸ ಮುಂಚೆ ಒಳ್ಳೆಯ ರೀತಿಯಲ್ಲಿ ದೇವರ ಭಯಭಕ್ತಿಯಲ್ಲಿದ್ದ, ಯುದ್ಧಗಳನ್ನು ದೇವರು ಅವನಿಗೆ ಸಹಾಯ ಮಾಡಿದ. ಆದರೆ ಒಂದು ಇನ್ನೊಂದು ಯುದ್ಧದಲ್ಲಿ ಬರುವಾಗ ಅವನು ಅಂದ್ಕೊಳ್ತಾನೆ, ದೊಡ್ಡ ಸೈನ್ಯ ನನಗೆ ಬರ್ತಾ ಇದೆ, ನಾವು ಕೆಲವೇ ಜನರಿದ್ದೇವೆ, ಅದಕ್ಕೆ ಅರಾಮ್ಯರ ಬಳಿಯಲ್ಲಿ ಹೋಗಿ ನಾವೇನು ಮಾಡೋಣ, ಅವರ ಸಹಾಯವನ್ನು ಪಡೆಯೋಣ ಅಂತ ಹೇಳಿ ದೇವರ ಹತ್ರ ಬರೋ ಬದಲು ಅವನು ಅರಾಮ್ಯರ ಸಹಾಯಕ್ಕೆ ಹೋಗ್ತಾನೆ. ದೇವರ ಶಕ್ತಿಯನ್ನು ಆತನು ಅವನು ಧಿಕ್ಕರಿಸ್ತಾನೆ. ಆ ಸಮಯದಲ್ಲಿ ಅರಾಮ್ಯರ ಬಳಿ ಹೋದಾಗ ನಾತನ್ ಬ ನಾತನ್ ಎಂಬತಕ್ಕಂಥ ದೇವರ ದ ಪ್ರವಾದಿ ಆತನ ಜೊತೆಯಲ್ಲಿ ದೇವರು ಮಾತಾಡ್ತಾನೆ. ಆಗ ಅವನು ಬಂದು ದೇವರು ಹೇಳಿರುವಂಥ ವಾಕ್ಯವನ್ನು ಆಸನ ಮುಂದೆ ಹೇಳ್ತಾನೆ. ಏನು ಅಂದರೆ, ನೀನು ಒಂದು ತಪ್ಪು ಮಾಡಿದ್ದೀಯ, ಯೆಹೋವನು ಭೂಲೋಕದ ಎಲ್ಲ ಕಡೆಗಳಲ್ಲಿಯೂ ದೃಷ್ಟಿಯನ್ನು ಪ್ರಸರಿಸುತ್ತಾ ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳ ರಕ್ಷಣೆಗಾಗಿ ತನ್ನ ಪ್ರತಾಪವನ್ನು ತೋರಿಸ್ತಾನೆ ಎಂಬುದಾಗಿ. ಆದರೆ ನೀನು ದೇವರ ಹತ್ರ ನೀನು ಪ್ರಾರ್ಥನೆ ಮಾಡಲಿಲ್ಲ. ಅನೇಕ ಸರಿ ನಾವು ಕೂಡ ಇದೇ ತಪ್ಪು ಮಾಡ್ತೇವೆ. ಅನೇಕ ಸರಿ ನಾವು ಅಂದ್ಕೊಳ್ತೇವೆ, ಓ ಈ ಸಮಸ್ಯೆ ದೇವರಿಗೆ ಸಾಧ್ಯವಿಲ್ಲ, ಇದಕ್ಕೆ ನಾನೇ ಪರಿಹಾರ ಮಾಡ್ಕೋಬೇಕು ಅಂತ ಬೇರೆ ಬೇರೆ ಮಾರ್ಗ ಹುಡುಕ್ತೇವೆ. ಈ ವಚನದಲ್ಲಿ ನಾವು ಒಂದು ಒಳ್ಳೆಯ ಒಂದು ಉದಾಹರಣೆ ನೋಡ್ತೇವೆ ದಾನಿಯೇಲನ ವಿಷಯದಲ್ಲಿ. ದಾನಿಯೇಲನೇ ಏನು ಮಾಡಿದ? ಆತನಿಗೆ ಗೊತ್ತಿತ್ತು ಸಿಂಹದ ಗವಿಯಲ್ಲಿ ಆತನ ನಂಬಿಕೆಗೋಸ್ಕರ ಆತನು ದೇವರಲ್ಲಿರುವಂಥ ನಂಬಿಕೆಗೋಸ್ಕರ ಅವನು ಸಿಂಹದ ಗವಿಯಲ್ಲಿ ಹಾಕ್ತಾರೆ ಅಂದಾಗ ಆತನು ಯಥಾ ಪ್ರಕಾರ ಹೋಗಿ ಮೂರಾವರ್ತಿ ಪ್ರಾರ್ಥನೆ ಮಾಡಿದನೆಂಬುದಾಗಿ. ಆ ಸಮಯದಲ್ಲಿ ಆತನು ಬಲಹೀನನಾಗಿ ಕಾಣಲಿಲ್ಲ, ದೇವರ ಬಲದಲ್ಲಿ ಆತನು ಸಿಂಹದ ಗವಿಯಲ್ಲಿ ಬಿದ್ದ. ಆದರೆ ದೇವರು ಸಿಂಹಗಳ ಬಾಯಿಯನ್ನು ಕಟ್ಟಿದನು ಎಂಬುದಾಗಿ ದಾನಿಯೇಲ ಗ್ರಂಥ ಆರನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಎಂತಹ ಅಮೂಲ್ಯವಾದ ವಾಕ್ಯವನ್ನು ನಾವು ನೋಡ್ತೇವೆ ಇದರಲ್ಲಿ. ಚಿರಂಜೀವಿ ಆದರೆ ಅರಸನು ಬಂದು ಕೇಳ್ತಾನೆ ದಾನಿಯೇಲನಿಗೆ, ನೀನು ಚೆನ್ನಾಗಿದ್ದೀಯಾ, ನೀನು ಬದುಕಿದ್ದೀಯಾ ದಾನಿಯೇಲನೇ, ನಿನ್ನ ದೇವರು ನಿನ್ನ ರಕ್ಷಿಸಿದ್ನಾ ಎಂಬುದಾಗಿ ನಾವು ನೋಡುವಾಗ, ಚಿರಂಜೀವಿಯಾಗಿರೋ ನನ್ನ ದೇವರು ನನ್ನ ದೂತನನ್ನು ತನ್ನ ದೂತರನ್ನು ಕಳಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು, ಅವು ನನಗೇನೂ ಹಾನಿ ಮಾಡಲಿಲ್ಲ. ಯಾಕೆಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಕಂಡು ಬಂದೆನು. ಅದು ಮುಖ್ಯವಾದದ್ದು. ನಮಗೆ ದೇವರು ಸಹಾಯ ಮಾಡ್ತಾನೆ, ಆದರೆ ನಮ್ಮ ನಿನ್ನ ನನ್ನ ಮತ್ತು ನಿಮ್ಮ ಹೃದಯ ಹೇಗಿದೆ, ಮನಸ್ಸು ಹೇಗಿದೆ, ನಾವು ವಿಚಾರಗಳು ಹೇಗಿವೆ, ಅದನ್ನು ನಾವು ದೇವರ ಹತ್ರ ಸರಿ ಮಾಡಿಕೊಳ್ಳೋಣ. ಕೆಲವೊಮ್ಮೆ ಅನಿಸ್ತದೆ, ನಾನು ಎಷ್ಟೇ ಪ್ರಾರ್ಥನೆ ಮಾಡಿದ್ರು ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತದೆ. ಆದರೆ ದೇವರು ನಮ್ಮನ್ನು ನಿರ್ಮಲರಾಗಿ ಯಥಾರ್ಥ ಚಿತ್ತರಾಗಿರುವವರ ಪಕ್ಷಕ್ಕೆ ಆತನು ತನ್ನ ಪ್ರತಾಪವನ್ನು ತೋರಿಸುವ ಆತನಾಗಿದ್ದಾನೆ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಪ್ರತಿದಿನ ನಿನ್ನ ದೃಷ್ಟಿ ಭೂಲೋಕದ ಎಲ್ಲ ಕಡೆ ಪ್ರಸರಿಸಿದೆ ರಾಜ ಸ್ವಾಮಿ. ನಿನ್ನ ಕಡೆ ಯಾರು ಯಥಾರ್ಥವಾಗಿದ್ದಾರೋ ಅವರ ಪಕ್ಷದಲ್ಲಿ ನೀನು ಸ್ವಾಮಿ ರಕ್ಷಣೆಯನ್ನು ಮತ್ತು ಪ್ರತಾಪವನ್ನು ತೋರಿಸುವಾತ ದೇವರೇ, ನಮ್ಮ ನಿನ್ನ ಕೈಲಿ ಒಪ್ಪಿಸ್ತೇವೆ. ನಾವು ಒಂದು ವೇಳೆ ಯಥಾರ್ಥತೆ ನಮ್ಮ ಹತ್ರ ಇಲ್ಲ ಅಂದರೆ ನಮ್ಮನ್ನು ಕ್ಷಮಿಸು ದೇವ. ಈ ಕಾರ್ಯಕ್ರಮ ನೋಡುವವರನ್ನು ಕ್ಷಮಿಸು. ಒಬ್ಬೊಬ್ಬರನ್ನ ಸ್ವಾಮಿ ನಿನ್ನ ರಕ್ಷಣೆ ಮಾರ್ಗದಲ್ಲಿ ನಡೆಸಿ ನಿನ್ನ ಮಹಿಮೆ ಹೊಂದಿಕೊಳ್ಳಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.